ವಿಜ್ಞಾನ ಕ್ಷೇತ್ರದಲ್ಲಿ ಪ್ರಪಂಚವೇ ಭಾರತವನ್ನು ತಿರುಗಿ ನೋಡುವಂತೆ ಮಾಡಿದ ಕೀರ್ತಿ ಸರ್ ಸಿ ವಿ ರಾಮನ್ ಅವರಿಗೆ ಸಲ್ಲತ್ತೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಅಲ್ಲಿಯವರೆಗೆ ಭಾರತದ ಯಾವ ಒಬ್ಬ ವಿಜ್ಞಾನಿಯೂ ಕೂಡ ಅತ್ಯಂತ ಪ್ರತಿಷ್ಠಿತ ನೊಬೆಲ್ ಪ್ರಶಸ್ತಿಗೆ ಭಾಜನರಾಗಿರಲಿಲ್ಲ. ಆದರೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಸರ್ ಸಿ ವಿ ರಾಮನ್ ಅವರು ಭಾರತದಲ್ಲಿಯೇ, ಅಂದರೆ ಇಡೀ ಏಷ್ಯಾ ಖಂಡದಲ್ಲೇ ನೊಬೆಲ್ ಪಾರಿತೋಷಿಕ ಪಡೆದ ಪ್ರಥಮ ವಿಜ್ಞಾನಿ ಎನ್ನುವ ಹೆಗ್ಗಳಿಕೆಗೆ ಪಾತ್ರರಾಗ್ತಾರೆ. ಸರ್ ಸಿ ವಿ ರಾಮನ್ ಅವರು ತಮಿಳುನಾಡಿನ ತಿರುಚಿರಾಪಳ್ಳಿಯಲ್ಲಿ ಹದಿನೆಂಟುನೂರ ಎಂಬತ್ತೆಂಟು ನವೆಂಬರ್ ಏಳರಂದು ಜನಿಸ್ತಾರೆ. ಅವರು ತಮಿಳು ಬ್ರಾಹ್ಮಣ್ ಅಯ್ಯರ್ ಕುಟುಂಬದಲ್ಲಿ ಚಂದ್ರಶೇಖರ್ ರಾಮನಾಥನ್ ಅಯ್ಯರ್ ಮತ್ತು ಪಾರ್ವತಿ ಅಮ್ಮಾಳ್ ಅವರ ಎರಡನೇ ಪುತ್ರರಾಗಿ ಜನಿಸ್ತಾರೆ. ತಂದೆ ಸ್ಥಳೀಯ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಕ್ರಿಸ್ತಶಕ ಹದಿನೆಂಟುನೂರ ತೊಂಬತ್ತೆರಡರಲ್ಲಿ ಅವರ ಕುಟುಂಬ ತಂದೆಯವರ ವರ್ಗಾವಣೆ ನಿಮಿತ್ತ ವಿಶಾಖಪಟ್ಟಣಕ್ಕೆ ತೆರಳಬೇಕಾಗತ್ತೆ. ತಂದೆ ಭೌತಶಾಸ್ತ್ರದ ಅಧ್ಯಾಪಕರಾಗಿ ಅಲ್ಲಿ ಕಾರ್ಯನಿರ್ವಹಿಸಬೇಕಾಗಿದ್ದರಿಂದ ಕುಟುಂಬ ಸಮೇತ ಅಲ್ಲಿಗೆ ಹೋಗ್ತಾರೆ. ರಾಮನ್ ಅವರು ವಿಶಾಖಪಟ್ಟಣಂನ ಸೇಂಟ್ ಅಲೋಶಿಯಸ್ ಹೈಸ್ಕೂಲ್ನಲ್ಲಿ ತಮ್ಮ ಪ್ರೌಢಶಾಲಾ ವಿದ್ಯಾಭ್ಯಾಸವನ್ನು ಮುಗಿಸ್ತಾರೆ. ಅಲ್ಲಿ ಹನ್ನೊಂದನೇ ವಯಸ್ಸಿಗೆ ಮ್ಯಾಟ್ರಿಕ್ಯುಲೇಷನ್ ಪರೀಕ್ಷೆಯನ್ನು ತೇರ್ಗಡೆ ಹೊಂದುತ್ತಾರೆ. ಆಂಧ್ರ ಪ್ರದೇಶ ಸ್ಕೂಲ್ ಆಫ್ ಬೋರ್ಡ್ನಲ್ಲಿ ಪ್ರಥಮ ಸ್ಥಾನವನ್ನು ಗಿಟ್ಟಿಸುವಲ್ಲಿ ಅವರು ಯಶಸ್ವಿಯಾಗ್ತಾರೆ. ಸಾವಿರದ ಒಂಬೈನೂರ ಎರಡರಲ್ಲಿ ರಾಮನ್ ಪ್ರೆಸಿಡೆನ್ಸಿ ಕಾಲೇಜ್ ಮದ್ರಾಸ್ನಲ್ಲಿ ಸೇರಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಬಿ ಎ ಪದವಿಯನ್ನು ಚಿನ್ನದ ಪದಕದೊಂದಿಗೆ ಅವರು ಪಡೆದುಕೊಳ್ತಾರೆ. ನಂತರ ಸಾವಿರದ ಒಂಬೈನೂರ ಏಳರಲ್ಲಿ ಎಂ ಎ ಪದವಿಯನ್ನ ಅದೇ ವಿಶ್ವವಿದ್ಯಾಲಯದಲ್ಲಿ ಗಳಿಸ್ತಾರೆ. ಅವರು ಪದವಿ ವಿದ್ಯಾರ್ಥಿಯಾಗಿದ್ದಾಗಲೇ ಲಂಡನ್ನ ಫಿಲಾಸಫಿಕಲ್ ಮ್ಯಾಗಝಿನ್ನಲ್ಲಿ ವೈಜ್ಞಾನಿಕ ಲೇಖನಗಳನ್ನು ಪ್ರಕಟಿಸ್ತಾ ಇರ್ತಾರೆ. ಅದೇ ಸಮಯದಲ್ಲಿ ಲಾರ್ಡ್ ರ್ಯಾಲಿ ಅವರು "Sensitivity of Ear to Sound" ಎಂಬ ಲೇಖನವನ್ನ ಆ ಪತ್ರಿಕೆಯಲ್ಲಿ ಪ್ರಕಟಿಸಿರ್ತಾರೆ. ಇದರಿಂದ ಅವರು ರಾಮನ್ನ ಜೊತೆ ಸಂವಾದವನ್ನ ನಡೆಸ್ತಾರೆ. ರಾಮನ್ ಅವರಿಗೆ ಅವರು ಒಂದು ಸಲಹೆಯನ್ನು ಕೊಡ್ತಾರೆ. ಅವರ ಸಾಮರ್ಥ್ಯವನ್ನು ನೋಡಿ, ನೀವು ಭೌತಶಾಸ್ತ್ರದಲ್ಲಿ ನಿಮ್ಮ ಒಂದು ಸಾಮರ್ಥ್ಯವನ್ನ ನಾನು ಗಮನಿಸಿದ್ದೇನೆ, ನೀವು ಹೆಚ್ಚಿನ ಒಂದು ಸಂಶೋಧನೆಗೆ ಇಂಗ್ಲೆಂಡಿಗೆ ಬರಲಿಕ್ಕೆ ತಿಳಿಸ್ತಾರೆ. ಇಂಗ್ಲೆಂಡಿನ ಹವಾಮಾನ ರಾಮನ್ ಅವರ ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮ ಬೀರಲಿಕ್ಕೆ ಪ್ರಾರಂಭ ಆಗುತ್ತೆ. ಒಮ್ಮೆ ಅವರು ಹೇಳ್ತಾರೆ, ನಾನು ಇಂಗ್ಲೆಂಡ್ಗೆ ಹೋದ್ರೆ ಅಲ್ಲಿ ನನಗೆ ಟಿ ಬಿಯಿಂದ ಸಾಯ್ತೇನೆ ಅಂತ ಒಂದು ಮಾತನ್ನು ಹೇಳ್ತಾರೆ. ರಾಮನ್ ಅವರು ಬೆಳಕಿನ ಲಕ್ಷಣಗಳ ಅಧ್ಯಯನವನ್ನ ಪ್ರಾರಂಭಿಸ್ತಾರೆ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಬೆಳಕಿನ ಚದುರುವಿಕೆಯ ಅಧ್ಯಯನದಲ್ಲಿ ತೊಡಗುತ್ತಾರೆ. ಇಂಗ್ಲೆಂಡ್ಗೆ ಪ್ರಯಾಣ ಮಾಡುವಾಗ ಸಮುದ್ರದ ನೀರು ನೀಲಿಯಾಗಿರ್ಲಿಕ್ಕೆ ಕಾರಣ ಏನು ಎಂದು ತಮ್ಮ ಸ್ಪೆಕ್ಟ್ರೋಸ್ಕೋಪ್ ಎಂಬ ಉಪಕರಣದಿಂದ ಕಂಡುಹಿಡಿತಾರೆ. ಸಾವಿರದ ಒಂಬೈನೂರ ಹತ್ತರಲ್ಲಿ ರ್ಯಾಲೆಯವರು ಈಗಾಗಲೇ ಇದರ ಬಗ್ಗೆ ಸಂಶೋಧನೆ ನಡೆಸಿದ್ರು. ಅದು ನೀರಿನ ಬಣ್ಣ ಅಲ್ಲ, ಆದರೆ ಆಕಾಶದ ನೀಲಿ ಬಣ್ಣದ ಪ್ರತಿಫಲನ ಎಂದು ಅವರು ತಮ್ಮ ಒಂದು ಸಿದ್ಧಾಂತದಲ್ಲಿ ಮಂಡಿಸಿರ್ತಾರೆ. ಇದನ್ನ ರ್ಯಾಲೆ ಸ್ಕ್ಯಾಟರಿಂಗ್ ಅಂತ ಕರೀತಾರೆ. ಬೆಳಕಿನ ಚದುರುವಿಕೆ ಕಾರಣದ ಕಣಗಳಿಂದ ಆಕಾಶದ ಬಣ್ಣ ತಿಳಿನೀಲಿ ಆದರೂ ನೀರಿನ ಬಣ್ಣ ಗಾಢ ನೀಲಿ ಬಣ್ಣ ಬರಲಿಕ್ಕೆ ಏನ್ ಕಾರಣ ಅನ್ನೋದು ಇವರಿಗೆ ಆ ಕುತೂಹಲಕ್ಕೆ ಎಡೆ ಮಾಡಿಕೊಡುತ್ತೆ. ನಂತರ ರಾಮನ್ ಅವರು ಏನ್ ಮಾಡ್ತಾರೆ, ಒಂದು ನಿಕಾಲ್ ಪ್ರಿಸಮ್ ಅನ್ನುವಂಥ ಉಪಕರಣದ ಮೂಲಕ ಸಮುದ್ರದ ನೀರಿನ ಬಣ್ಣವನ್ನ ಅವರು ಪತ್ತೆ ಹಚ್ತಾರೆ. ಅವರು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ the colour of the sea ಅನ್ನುವಂತಹ ಒಂದು ಲೇಖನವನ್ನ ಆ ಪ್ರಕಟಿಸ್ತಾರೆ. ನಿಕೋಲ್ ಪ್ರಿಸಮ್ ಬಳಸಿ ನೀರನ್ನ ನೀರಿನ ಅಣುಗಳ ಅಣುಗಳು ಬೆಳಕಿನ ಚದುರುವಿಕೆಗೆ ಹೇಗೆ ಒಳಗಾಗುತ್ತವೆ ಅನ್ನೋದನ್ನ ಅವರು ಅದರಲ್ಲಿ ಸಿದ್ಧಾಂತದಲ್ಲಿ ಅವರು ಅದನ್ನ ಮಂಡಿಸ್ತಾರೆ. ನಂತರ ರಾಮನ್ ಪರಿಣಾಮವನ್ನ ಅವರು ಮಂಡಿಸ್ತಾರೆ. ರಾಮನ್ ಪರಿಣಾಮ ಎಂದರೆ ಏಕವರ್ಣೀಯ ಬೆಳಕು ಪಾರದರ್ಶಕ ಮಾಧ್ಯಮದ ಮೂಲಕ ಹಾದು ಹೋಗುವಾಗ ಆ ಮಾಧ್ಯಮದ ಅಣುಗಳೊಂದಿಗೆ ಅಂತರ್ವರ್ತಿಸಿ ಶಕ್ತಿಯನ್ನ ಕಳೆದುಕೊಳ್ಳುವುದರಿಂದ ಇಲ್ಲವೇ ಪಡೆಯುವುದರಿಂದ ಚದುರಿದ ಬೆಳಕಿನ ಆವರ್ತಕಾಂಕದಲ್ಲಿ ಬದಲಾವಣೆಯಾಗಿ ಹೆಚ್ಚು ರೋಹಿತ ರೇಖೆಗಳು, ಹೆಚ್ಚುವರಿ ರೇಖೆಗಳು ಕಾಣಿಸುವ ಒಂದು ವಿದ್ಯಮಾನವನ್ನ ರಾಮನ್ ಪರಿಣಾಮ ಅಂತ ಕರೀತಾರೆ ಅಂತ ಹೇಳ್ತಾರೆ. ಈ ಒಂದು ರಾಮನ್ ಪರಿಣಾಮವನ್ನ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಅವರು ಪ್ರಕಟಿಸ್ತಾರೆ. ನಂತರ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಇವರ ಒಂದು ಈ ಒಂದು ರಾಮನ್ ಪರಿಣಾಮ ಒಂದು ಸಿದ್ಧಾಂತಕ್ಕೆ ನೊಬೆಲ್ ಪಾರಿತೋಷಕ ಘೋಷಣೆ ಆಗುತ್ತೆ. ಆದರೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ರಿಚರ್ಡ್ಸನ್ ಅವರಿಗೆ ನೊಬೆಲ್ ಪಾರಿತೋಷಿಕ ಸಿಗುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಲೂಯಿಸ್ ಡಿ ಬ್ರೂಗ್ಲಿ ಅವರಿಗೆ ಸಿಗುತ್ತೆ. ನಂತರ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಸಿ ವಿ ರಾಮನ್ ಅವರಿಗೆ ಪ್ರತಿಷ್ಠಿತ ನೊಬೆಲ್ ಪಾರಿತೋಷಕ ದೊರೆಯುತ್ತೆ. ಇಡೀ ಏಷ್ಯಾ ಖಂಡದಲ್ಲಿಯೇ ವಿಜ್ಞಾನ ಕ್ಷೇತ್ರದಲ್ಲಿ ನೊಬೆಲ್ ಪಾರಿತೋಷಿಕ ಪಡೆದಂತಹ ಪ್ರಪ್ರಥಮ ವಿಜ್ಞಾನಿ ಅನ್ನುವಂತಹ ಹೆಗ್ಗಳಿಕೆಗೆ ಅವರು ಪಾತ್ರರಾಗ್ತಾರೆ.
ನಂತರ ಸಿ ವಿ ರಾಮನ್ ಅವರು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಬೆಂಗಳೂರಿನ I I S ಸಿಯಲ್ಲಿ ಪ್ರಥಮ ನಿರ್ದೇಶಕರಾಗಿ ಆಯ್ಕೆಯಾಗ್ತಾರೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ. ಅಲ್ಲಿ ಸಾವಿರದ ಒಂಬೈನೂರ ಮೂವತ್ತ್ಮೂರರಿಂದ ಸಾವಿರದ ಒಂಬೈನೂರ ನಲವತ್ತೆಂಟರವರೆಗೆ ಪ್ರಾಧ್ಯಾಪಕರಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ನಂತರ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ರಾಮನ್ ಸಂಶೋಧನಾ ಕೇಂದ್ರವನ್ನು ಅವರು ಪ್ರಾರಂಭ ಮಾಡ್ತಾರೆ. ನೊಬೆಲ್ ಪಾರಿತೋಷಕವನ್ನು ಪಡೆದು ಸುಮಾರು ಇಪ್ಪತ್ತ ನಾಲ್ಕು ವರ್ಷಗಳ ನಂತರ, ಭಾರತ ಸ್ವಾತಂತ್ರ್ಯದ ಸಿಕ್ಕ ನಂತರ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಅವರನ್ನು ಭಾರತ ರತ್ನ ಪ್ರಶಸ್ತಿಗೆ ಆಯ್ಕೆ ಮಾಡ್ತಾರೆ. ನಂತರ ಲೆನಿನ್ ಪೀಸ್ ಪ್ರೈಸ್ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಅವರಿಗೆ ಸಿಗುತ್ತೆ. ಹೀಗೆ ಬಹಳಷ್ಟು ಪ್ರಶಸ್ತಿಗಳು ಅವರಿಗೆ ದೊರೆಯುತ್ತೆ. ಇವರ ಈ ಒಂದು ಸಾಧನೆಯನ್ನ ಗಮನಿಸಿದಂತಹ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಇಂತಹ ಮಹಾವಿಜ್ಞಾನಿಯ ಒಂದು ಸವಿನೆನಪಿಗಾಗಿ, ಇವರಿಗೆ ಸಿಕ್ಕಿರುವ ನೊಬೆಲ್ ಪಾರಿತೋಷಕದ ಒಂದು ನೆನಪಿಗಾಗಿ ಫೆಬ್ರವರಿ ಇಪ್ಪತ್ತೆಂಟನ್ನು ರಾಷ್ಟ್ರೀಯ ವಿಜ್ಞಾನ ದಿನ ಅಂತ ಘೋಷಣೆ ಮಾಡುತ್ತೆ. ಈ ರಾಷ್ಟ್ರೀಯ ವಿಜ್ಞಾನ ದಿನದಲ್ಲಿ ದಿನವನ್ನ ಪ್ರತಿ ವರ್ಷ ದೇಶದಾದ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ ಶಾಲೆ, ಕಾಲೇಜು, ಸಂಸ್ಥೆಗಳಲ್ಲಿ. ಇದನ್ನು ಆಚರಿಸುವ ಪ್ರಮುಖ ಉದ್ದೇಶ ಏನಂತ ಹೇಳಿದ್ರೆ, ಜನರಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳಿಬೇಕು ಮತ್ತು ದೈನಂದಿನ ಜೀವನದಲ್ಲಿ ವಿಜ್ಞಾನದ ಕೆಲವೊಂದು ಆವಿಷ್ಕಾರಗಳನ್ನು ಜನ ತಿಳ್ಕೊಳ್ಬೇಕು, ವಿಜ್ಞಾನದ ಪರಿಕಲ್ಪನೆಗಳನ್ನು ಜನ ತಿಳ್ಕೊಂಡು ಮುಂದೆ ವಿಜ್ಞಾನ ಕ್ಷೇತ್ರದ ಬೆಳವಣಿಗೆಗೆ ಕೊಡುಗೆಯನ್ನ ನೀಡಬೇಕು ಅನ್ನೋದು ಸರ್ಕಾರದ ಮಹತ್ವವಾದ ಉದ್ದೇಶ. ಈ ದಿನ ಎಲ್ಲ ಕಡೆ ವೈಜ್ಞಾನಿಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗುತ್ತೆ.